ಆತ್ಮೀಯರೇ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ದಕ್ಷಿಣಕ್ಕೆ ಇರುವಂತಹ ಗೆಳತಿಗುಡ್ಡಕ್ಕೆ ಬಂದಿದ್ದೇವೆ. ಇದರ ಒಂದು ಸಣ್ಣ ಇತಿಹಾಸವನ್ನ ಒಂದು ಏಳು ವರ್ಷದ ಹಿಂದೆನೇ ಹೇಳಿದ್ದೆ. ಈಗ ಮತ್ತಷ್ಟು ಇದರ ಬಗ್ಗೆ ಒಂದಷ್ಟು ಜನ ಸ್ನೇಹಿತರು ಕೇಳಿದಾಗ ಇದರ ಇತಿಹಾಸದ ಬಗ್ಗೆ ಸಣ್ಣ ಒಂದು ಪರಿಚಯ ಮಾಡಿಕೊಡೋಕ್ಕೆ ಬಂದಿದ್ದೇನೆ ಆತ್ಮೀಯರೇ. ಆತ್ಮೀಯರೇ, ವಿಜಯನಗರ ಕಾಲ ಕಾಲ ಕಾಲಘಟ್ಟದಲ್ಲಿ ಅಂದರೆ ಹದಿನೈದನೇ ಶತಮಾನದಲ್ಲಿ ಹಂಪಿಯಿಂದ ಬಂದಂತಹ ಅನೇಕ ನಾಯಕರುಗಳು ಅಲ್ಲಲ್ಲೇ ರಾಜತನವನ್ನು ಆಳ್ವಿಕೆ ಮಾಡಿದವರು. ಅದರಲ್ಲಿ ನಮ್ಮ ತಿಮ್ಮಣ್ಣ ದಂಡನಾಯಕ, ಅವನ ತಂದೆ ಸಿಂಗರಸಗೌಡ ನಾಗಮಂಗಲಕ್ಕೆ ಬರ್ತಾರೆ. ಈ ಸಿಂಗರಸಗೌಡನಿಗೆ ಇನ್ನೊಬ್ಬ ಮಗ ಇರ್ತಾನೆ, ಅವನು ದೇವರಸ ಅಂತ ಅಂದ್ಬಿಟ್ಟು. ಅವನು ಪಾಂಡವಪುರದ ಒಂದಷ್ಟು ಎಲ್ಲೆಗಳನ್ನು ಆಳ್ವಿಕೆಯನ್ನು ಮಾಡುವಂಥದ್ದು. ಬಹುಶಃ ನಮಗೆ ಈ ದೇವರಸ ನಾರಾಯಣದುರ್ಗದಲ್ಲಿ ಆಳ್ವಿಕೆ ಮಾಡಿರುವ ದೇವರಸನೂ ಅವನೇ ಆಗಿರಬಹುದು. ಸಂತೆವಾಚನಲ್ಲಿ ಮಹಾಮಂಡಲಿಕನಾಗಿ ಆಳ್ವಿಕೆ ಮಾಡಿರೋನು ಕೂಡ ಅವನೇ ಆಗಿರುವ ಸಾಧ್ಯತೆ ಇದೆ. ಯಾಕೆಂದರೆ ಒಂದೇ ಕಾಲಘಟ್ಟದ ಶಾಸನಗಳು ನಮಗಿಲ್ಲಿ ಅವರ ಹೆಸರ ಬಗ್ಗೆ ಪ್ರಸ್ತಾಪ ಇದೆ. ಇರಲಿ ಆತ್ಮೀಯರೇ, ಈ ನಮ್ಮ ತಿಮ್ಮಣ್ಣ ದಂಡನಾಯಕ ನಾಗಮಂಗಲದಲ್ಲಿ ಮೂರು ಕೆರೆಗಳನ್ನ ಕಟ್ಟಿಸ್ತಾನೆ. ನಿಜವಾಗ್ಲೂ ಒಂದು ಕೆರೆ ಸಿಂಗರ್ಸನ ಕೆರೆ, ಬಿಂಡಿನಲ್ಲಿ ಹೋಗಬೇಕಾದಾಗ ಇರುವಂತಹ ಕೆರೆ. ಇನ್ನೊಂದು ಕೆರೆ ತನ್ನ ತಾಯಿಗೋಸ್ಕರ ಅಮ್ಮನ ಕೆರೆ, ಮಂಡ್ಯ ರೋಡಲ್ಲಿ ಇರ್ತಕ್ಕಂಥ ಅಮ್ಮನ ಕಟ್ಟೆ. ಹಾಗೆ ಇದೇ ಗೆಳತಿಗುಡ್ಡ, ಇದೇ ಸೂಳೆ ಮಂಟಪ ಅಂತ ಕರೀತಾರೆ. ಬಹುಶಃ ಈ ನಮ್ಮ ತಿಮ್ಮಣ್ಣ ದಂಡನಾಯಕ ಪ್ರೇಯಸಿ ಆಗಿರ್ತಾಳೆ ಅವಳು. ಈ ಜನರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಲ್ಲಿ ಅವಳು ಒಂದು ಕೆರೆಯನ್ನು ಕಟ್ಟಿಸ್ಬೇಕು ಅಂತ ಹೇಳಿದಾಗ ತನ್ನ ತಿಮ್ಮಣ್ಣ ದಂಡನಾಯಕ ಈ ಒಂದು ಸೂಳೆ ಕೆರೆಯನ್ನು ಕಟ್ಟಿಸ್ತಾನೆ. ನೀರು ನಿಲ್ತಾ ಇರೋದಿಲ್ವಂತೆ, ಆ ಒಂದು ಕೆರೆಯ ಇದು ಹೊಡೆದೋಗ್ತಾ ಇತ್ತಂತೆ. ಒಂದಷ್ಟು ಪುರಾಣಗಳು ಅಥವಾ ಇತಿಹಾಸದ ಒಂದಷ್ಟು ಸಾಕ್ಷಿಗಳು ನಮ್ಗೆ ಗೊತ್ತಿಲ್ಲ. ಇವಳು ಆ ಜನರಿಗೆ ಒಳ್ಳೇದಾಗಲಿ ಅಂತ ಆ ಕೆರೆಯನ್ನಿಗೆ ಹಾರಿ ತನ್ನ ಬಲಿದಾನವನ್ನು ಮಾಡ್ಕೊಳ್ತಾಳೆ ಅನ್ನುವ ಒಂದು ಪ್ರತೀತಿ ಇದೆ. ನೋಡಿ, ತನ್ನ ಜನರಿಗೆ ಒಳ್ಳೇದಾಗಲಿ ಎನ್ನುವಂಥ ಇದಕ್ಕೂ ಹಾಗಾಗಿ ಅವಳ ಇದ್ದಂಥ ಈ ಸ್ಥಳವನ್ನು ಗೆಳತಿ ಮಂಟಪ ಮತ್ತೆ ಅಂತ ಕರೀತಾರೆ. ಮೊದಲು ಇದನ್ನು ಸೂಳೆ ಮಂಟಪ ಅಂತ ಕೂಡ ಕರೀತಾ ಇದ್ರು. ಇಲ್ಲಿ ಒಂದಷ್ಟು ವರ್ಷಗಳ ಹಿಂದೆ ನಾಟಕವೂ ಕೂಡ ನಡೆದಿತ್ತು. ಪ್ರಕೃತಿಯ ತಾಣದಲ್ಲಿ ಇತಿಹಾಸವನ್ನು ಸಾರುವಂತಹ ಈ ಒಂದು ನಿಜವಾಗ್ಲೂ ಅಷ್ಟೇ ನಮಗೆ ಬಹಳ ಸಂತೋಷ ಕೊಡುತ್ತೆ. ಐನೂರು ವರ್ಷದ ಹಿಂದೆ ಇರುವಂತಹ ಈ ಒಂದು ಜಾಗದ ಇತಿಹಾಸ ಮನೋಜ್ಞವಾಗಿದೆ. ಹಾಗೆ ಆತ್ಮೀಯರೇ, ತಿಮ್ಮಣ್ಣ ದಂಡನಾಯಕ ಮತ್ತು ಅವನ ಗೆಳತಿ ಇಲ್ಲಿ ವಿಶ್ರಮಿಸ್ತಾ ಇದ್ರು ಅನ್ನುವುದು ಒಂದಷ್ಟು ಇದು. ಒಂದ್ ಕಡೆ ಕೆಲವರ ಅಭಿಪ್ರಾಯ ಇದು ಕಳ್ಳರ ಗವಿ ಆಗಿತ್ತಾ ಅನ್ನುವುದು ಕೂಡ, ಯಾಕೆಂದ್ರೆ ಗವಿ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಇದು ಕೂಡ ಇದೆ. ಆದರೆ ಇಂಥವು ನಮ್ಮ ಕೆ ಆರ್ ಪೇಟೆ ತಾಲೂಕಲ್ಲಿ ಏಳೆಂಟು ಜಾಗದಲ್ಲಿ ನಾನೇ ಶೋಧನೆಯನ್ನು ಮಾಡಿದ್ದೇನೆ. ಆದರೆ ಇದು ಇಲ್ಲಿಯ ಪುರಾಣಗಳು ಹೇಳೋದು ಇಲ್ಲಿ ಗೆಳತಿಯ ಮತ್ತು ತಿಮ್ಮಣ್ಣ ದಂಡನಾಯಕ ಶಯಗೃಹವಾಗಿತ್ತು ಅಂದ್ಬಿಟ್ಟು. ಇಲ್ಲೊಂದಷ್ಟು ಮಾರ್ಕುಗಳು ಇದ್ದಾವೆ, ಒಂದಷ್ಟು ಕಲ್ಲು ಹೊಡೆಯೋದಕ್ಕೂ ಕೂಡ ಭಾಳಷ್ಟು ಇದನ್ನು ಮಾಡಿ ಇಟ್ಟಿಗೆಯನ್ನೆಲ್ಲ ಬಳಸಿದ್ದಾರೆ. ಇಲ್ಲೊಂದು ಕಾವಲು ಪಡೆಯೇ ಇತ್ತು ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆತ್ಮೀಯರೇ, ನಾನು ನಿಮ್ಗೆ ಹೇಳಿದ್ನಲ್ಲ, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇನೆ ಸೂಳೆಕೆರೆ.
ಬಹಳ ವಿಸ್ತಾರವಾದ ನಾಗಮಂಗಲ ತಾಲೂಕಿನ ಬಹುದೊಡ್ಡ ಕೆರೆಯಲ್ಲಿ ಈ ಸೂಳೆಕೆರೆ ಒಂದಿದೆ. ಹಾಗೆ ನಾವು ಮದ್ದೂರಲ್ಲೂ ಕೂಡ ಒಂದು ಸೂಳೆಕೆರೆಯನ್ನು ನೋಡ್ತೇವೆ, ಹಾಗೆ ಮದ್ದೂರಲ್ಲೂ ಕೂಡ ಸೂಳೆಕೆರೆಯನ್ನು ನೋಡ್ತೇವೆ. ಏನೇ ಆಗಲಿ, ಒಂದೊಂದು ಇತಿಹಾಸವೂ ಕೂಡ ಆ ಹೆಣ್ಣು ಕೊಟ್ಟಂತಹ ಒಂದು ಜನರಿಗೆ ಕೊಟ್ಟಂತಹ ಸೇವೆ, ಮಹಿಳೆಯರಲ್ಲಿ ಇರುವಂತಹ ಒಂದು ತ್ಯಾಗ ಮನೋಭಾವ ಕೂಡ ಕಾಣುತ್ತೆ. ಈ ಒಂದು ಪ್ರಕೃತಿಯ ತಾಣ ಒರಟು ಒರಟು ಭೂಮಿ, ಬರಡು ಭೂಮಿಯ ಪ್ರದೇಶವಾಗಿದ್ದರೂ ಕೂಡ ಒಂದಷ್ಟು ನಾಲೆಗಳ ಅಭಿವೃದ್ಧಿಯಿಂದ, ಹೇಮಾವತಿ ನೀರುಗಳ ಅಭಿವೃದ್ಧಿಯಿಂದ, ಹಾಗೆ ಲೋಕಪಾವನ ನದಿಗಳು ಹರಿಯೋದ್ರಿಂದ, ವೀರವೈಷ್ಣವಿ ನದಿ ಹರಿಯೋದ್ರಿಂದ ಒಂದಷ್ಟು ತಂಪುಗಳು ಈ ಪ್ರದೇಶದಲ್ಲಿ ಸಿಗುತ್ತೆ. ಬಹಳ ಮನೋಜ್ಞವಾಗಿರುವಂತಹ ಈ ಸ್ಥಳಕ್ಕೆ ನಾನು, ನನ್ನ ಮಗ, ನನ್ನ ಹೆಂಡತಿ ಬಂದಿದ್ದೇವೆ. ಇದರ ಇತಿಹಾಸವನ್ನು ಒಂದಷ್ಟು ಮಗನಿಗೆ ತಿಳಿಸ್ಕೊಡೋ ಸಣ್ಣ ಪ್ರಯತ್ನವನ್ನು ಕೂಡ ಮಾಡಿದ್ದೇನೆ. ಆದ್ಮೇಲೆ ತಪ್ಪಿದ್ರೆ ಕ್ಷಮಿಸಿ. ನಮಸ್ಕಾರ.